ನಮಸ್ತೆ friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ರಾಷ್ಟ್ರಧ್ವಜದ ಬಣ್ಣಗಳ ಥೀಮನ್ನು ಇಟ್ಕೊಂಡು ಒಂದು ರುಚಿಯಾದ ರೆಸಿಪಿಯನ್ನು ಮಾಡ್ತಾ ಇದ್ದೇನೆ.
ಇದು ಅಷ್ಟೇ ನಮ್ಮ ಮಂಗಳೂರು ಉಡುಪಿ ಕಡೆಯ ಒಂದು ಟ್ರೆಡಿಷನಲ್ ರೆಸಿಪಿ. ಇದಕ್ಕೆ ನಾವು ಪುಂಡಿಗಟ್ಟಿ ಅಂತೇಳಿ ಕರಿತೇವೆ. ಸಾಮಾನ್ಯವಾಗಿ ನಾವು ಮಾಡುವ ಈ ಪುಂಡಿಗಟ್ಟಿ ಬಿಳಿ ಬಣ್ಣದಲ್ಲಿ ಇರ್ತದೆ. ಆದರೆ ನಾನಿವತ್ತು ಈ ಅಥೆಂಟಿಕ್ ರೆಸಿಪಿಗೆ ಸ್ವಲ್ಪ ಟ್ವಿಸ್ಟ್ ಕೊಟ್ಟು ಮೂರು ಬಣ್ಣಗಳಲ್ಲಿ, ಅಂದರೆ ಕೇಸರಿ, ಬಿಳಿ, ಹಸಿರು ಬಣ್ಣಗಳಲ್ಲಿ ಇದನ್ನು ರೆಡಿ ಮಾಡ್ತಾ ಇದ್ದೇನೆ. ಈ ರೆಸಿಪಿ ಮಾಡಲಿಕ್ಕೆ ತುಂಬ ಸುಲಭ ಮತ್ತು ನಾವು ಇದನ್ನು ಬೆಳಗಿನ ತಿಂಡಿಗೆ ಮಾಡ್ಕೊಂಡು ತಿನ್ಬೋದು. ಇದು ನೋಡಲಿಕ್ಕೂ ಕಲರ್ಫುಲ್ ಆಗಿರೋದ್ರಿಂದ ಮಕ್ಕಳು ಅಷ್ಟೇ ಏನೋ ಡಿಫ್ರೆಂಟ್ ಆಗಿದೆ ಅಂತೇಳಿ ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗಿದ್ರೆ ಬನ್ನಿ ಈ ಸ್ಪೆಷಲ್ ಟ್ರೈ ಕಲರ್ ಪುಂಡಿಗಟ್ಟಿಯನ್ನು ಹೇಗೆ ಮಾಡೋದು ಅಂತೇಳಿ ನೋಡ್ಕೊಂಡು ಬರೋಣ. ಮೊದಲಿಗೆ ನಾನಿಲ್ಲಿ ಈ ಕಪ್ಪಲ್ಲಿ ಎರಡು ಕಪ್ ಆಗುವಷ್ಟು ದೋಸೆ ಅಕ್ಕಿಯನ್ನು ತಗೊಂಡಿದ್ದೇನೆ. ಮತ್ತು ಇದನ್ನು ನಾನು ನೀರಲ್ಲಿ ಒಂದು ಗಂಟೆ ನೆನೆಸಿಟ್ಟಿದ್ದೇನೆ. ಈಗ ಆಲ್ಮೋಸ್ಟ್ ಒಂದು ಗಂಟೆ ಆಗಿದೆ ಇದನ್ನು ನೆನೆಸಿ. ಸೊ ಈಗ ಇದನ್ನು ನಾನು ಚೆನ್ನಾಗಿ ಒಮ್ಮೆ ತೊಳ್ಕೊಂಡು ಬರ್ತೇನೆ. ನೆಕ್ಸ್ಟ್ ಇನ್ನು ಈ ಅಕ್ಕಿಯನ್ನು ರುಬ್ಕೊಳ್ಬೇಕು. ಈ ರೆಸಿಪಿಗೆ ಅಕ್ಕಿಯನ್ನು ನಾವು ತರಿತರಿಯಾಗಿ ರುಬ್ಕೊಳ್ಬೇಕಾಗಿರೋದ್ರಿಂದ ಈ ಅಕ್ಕಿಯನ್ನು ಸಾಧಾರಣ ಒಂದು ಗಂಟೆಗಳ ಕಾಲ ನೆನೆಸ್ಕೊಂಡ್ರೆ ಸಾಕಾಗ್ತದೆ. ಸೊ ನಾನೀಗ ಮಿಕ್ಸಿ ಜಾರಿಗೆ ಈ ಅಕ್ಕಿಯನ್ನೆಲ್ಲ ಹಾಕ್ಕೊಳ್ತೇನೆ. ನಂತರ ಇದು ತೆಂಗಿನಕಾಯಿ ತುರಿ. ನಾನಿಲ್ಲಿ ಒಂದು ತೆಂಗಿನಕಾಯಿಯ ಕಾಲು ಭಾಗದಷ್ಟು ತೆಂಗಿನಕಾಯಿಯನ್ನು ತುರ್ಕೊಂಡಿದ್ದಕ್ಕೆ ಹಾಕ್ಕೊಳ್ತಿದ್ದೇನೆ. ನಂತರ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಈಗಲೇ ಹಾಕ್ಕೊಳ್ಬೇಕು. ನಾನಿಲ್ಲಿ ಒಂದೂವರೆ ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೇನೆ. ಇನ್ನೀಗ ಇದಕ್ಕೆ ಸಾಧಾರಣ ಅರ್ಧ ಕಪ್ನಷ್ಟು ನೀರನ್ನು ಹಾಕ್ಕೊಂಡು ನಾನೀಗ ಇದನ್ನು ತರಿತರಿಯಾಗಿ ರುಬ್ಕೊಂಡು ಬರ್ತೇನೆ. ನೋಡಿ, ಹೀಗೆ ಅಕ್ಕಿಯನ್ನು ತರಿತರಿಯಾಗಿ ರುಬ್ಕೊಳ್ಬೇಕು. ತುಂಬ ಫೈನ್ ಪೇಸ್ಟ್ ಮಾಡಿಕೊಂಡ್ರೆ ನಿಮಗೆ ಪುಂಡಿಗಟ್ಟೆ ಟೆಕ್ಸ್ಚರ್ ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ. ನಂತರ ರುಬ್ಕೊಂಡಿರುವ ಈ ಹಿಟ್ಟನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಒಂದು ಸೈಡಲ್ಲಿ ತೆಗೆದಿಟ್ಕೊಳ್ತೇನೆ. ಇಷ್ಟಾದ ನಂತರ ಈಗ ಒಂದು ಒಗ್ಗರಣೆಯನ್ನು ರೆಡಿ ಮಾಡ್ಕೊಳ್ಬೇಕು. ಅದಕ್ಕೆ ನಾನಿಲ್ಲಿ ಒಂದು ಪ್ಯಾನ್ಗೆ ಎರಡು ಸ್ಪೂನಷ್ಟು ತೆಂಗಿನೆಣ್ಣೆ ಹಾಕಿ ಅದು ಸ್ವಲ್ಪ ಬಿಸಿಯಾದ ಮೇಲೆ ಒಂದು ಟೀ ಸ್ಪೂನಷ್ಟು ಸಾಸಿವೆ, ಅರ್ಧ ಟೀ ಸ್ಪೂನ್ ಉದ್ದಿನಬೇಳೆ, ಅರ್ಧ ಟೀ ಸ್ಪೂನ್ ಕಡಲೆಬೇಳೆ ಮತ್ತು ಒಂದು ಎಂಟು ಹತ್ತು ಕರಿಬೇವನ್ನು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ತೇನೆ. ನೋಡಿ, ಈಗ ಸಾಸಿವೆ ಚಟಪಟ ಅಂತೇಳಿ ಸಿಡಿತಾ ಇದೆ ಮತ್ತು ಉದ್ದಿನಬೇಳೆ ಕಡಲೆಬೇಳೆ ಕೂಡ ಕೆಂಪಗೆ ಫ್ರೈ ಆಗಿದೆ. ಈಗ ಇದಕ್ಕೆ ಕಟ್ ಮಾಡ್ಕೊಂಡ ಈರುಳ್ಳಿಯನ್ನು ಹಾಕ್ಕೊಳ್ತಿದ್ದೇನೆ. ಈ ಈರುಳ್ಳಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗುವವರೆಗೆ ಫ್ರೈ ಮಾಡ್ಕೊಳ್ಬೇಕಾಗ್ತದೆ. ನಾನಿಲ್ಲಿ ತಗೊಂಡಿರೋದು ಒಂದು ದೊಡ್ಡ ಸೈಜ್ನ ಈರುಳ್ಳಿ. ಈರುಳ್ಳಿ ಜಾಸ್ತಿಯಾಗಿ ಹಾಕಿದಷ್ಟು ನಿಮಗೆ ಪುಂಡಿಗಟ್ಟಿ ಇನ್ನೂ ರುಚಿಯಾಗಿ ಬರ್ತದೆ. ನಿಮಗೆ ಈರುಳ್ಳಿ ಬೇಡ ಅಂತ ಅನ್ನೋದಾದರೆ ನೀವು ಬೇಕಿದ್ದರೆ ಈರುಳ್ಳಿಯನ್ನು ಸ್ಕಿಪ್ ಮಾಡಿ ಪ್ಲೇನ್ ಒಗ್ಗರಣೆಯನ್ನು ಮಾಡ್ಕೊಳ್ಬೋದು. ನೋಡಿ, ಈಗ ಇದು ಚೆನ್ನಾಗಿ ಫ್ರೈ ಆಗಿದೆ. ಈಗ ಗ್ಯಾಸನ್ನು ಆಫ್ ಮಾಡಿಕೊಂಡು ನಾವು ಆವಾಗಲೇ ರುಬ್ಕೊಂಡಿರುವ ಅಕ್ಕಿ ಹಿಟ್ಟಿದೆಯಲ್ವ, ಅದಕ್ಕೆ ಹಾಕ್ಕೊಳ್ಬೇಕು. ನಂತರ ಈ ಒಗ್ಗರಣೆಯನ್ನು ಅಕ್ಕಿ ಹಿಟ್ಟಿನೊಟ್ಟಿಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಟೈಮಲ್ಲಿ ನಿಮಗೆ ಅಕ್ಕಿ ಹಿಟ್ಟು ಸ್ವಲ್ಪ ಗಟ್ಟಿಯಾಗಿದೆ ಅಂತ ಅನಿಸಿದರೆ ಸ್ವಲ್ಪ ನೀರನ್ನು ಕೂಡ ಹಾಕ್ಕೊಳ್ಬೋದು. ನೀವಿಲ್ಲಿ ನೋಡ್ಬೋದು, ನಾನು ರುಬ್ಕೊಂಡಿರುವ ಅಕ್ಕಿ ಹಿಟ್ಟು ಸ್ವಲ್ಪ ಗಟ್ಟಿಯಾಗಿದೆ. ಸೊ ಹಾಗಾಗಿ ನಾನಿಲ್ಲಿ ಮಿಕ್ಸಿ ಜಾರ್ ತೊಳ್ಕೊಂಡ ನೀರನ್ನು ಇದಕ್ಕೆ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಿದ್ದೇನೆ. ನಂತರ ಈ ಹಿಟ್ಟನ್ನು ಇನ್ನೆರಡು ಪಾತ್ರೆಗೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಿದ್ದೇನೆ. ಯಾಕಂದರೆ ನಾನಿಲ್ಲಿ ಕಲರ್ಫುಲ್ ಪುಂಡಿಗಟ್ಟಿ ಮಾಡ್ತಾ ಇರೋದ್ರಿಂದ ಉಳಿದೆರಡು ಪಾತ್ರೆಯಲ್ಲಿರುವ ಹಿಟ್ಟಿಗೆ ಬೇರೆ ಮಸಾಲೆ ರೆಡಿ ಮಾಡ್ಕೊಂಡು ಹಾಕ್ಕೊಳ್ಬೇಕು. ಹಾಗಾಗಿ ನೋಡಿ, ಈಗ ಮೂರು ಪಾತ್ರೆಯಲ್ಲಿ ಹಿಟ್ಟಿದೆ. ಇದು ವೈಟ್ ಕಲರಲ್ಲೇ ಇರೋದ್ರಿಂದ ಇದರಲ್ಲಿ ಒಂದರಿಂದ ವೈಟ್ ಕಲರ್ನ ಪ್ಲೈನ್ ಪುಂಡಿಗಟ್ಟಿಯನ್ನು ಮಾಡ್ಕೊಳ್ಬೋದು. ಇನ್ನು ಉಳಿದಿರುವ ಈ ಎರಡು ಹಿಟ್ಟಲ್ಲಿ ಒಂದಕ್ಕೆ ನಾನು ಕೇಸರಿ ಕಲರ್ನ ಮಸಾಲೆ ಮತ್ತು ಇನ್ನೊಂದಕ್ಕೆ ಹಸಿರು ಕಲರ್ನ ಮಸಾಲೆಯನ್ನು ರುಬ್ಕೊಳ್ತೇನೆ. ಈಗ ಮೊದಲಿಗೆ ಕೇಸರಿ ಬಣ್ಣದ ಪುಂಡಿಗಟ್ಟಿಗೆ ಮಸಾಲೆಯನ್ನು ರುಬ್ಕೊಳ್ಳೋಣ. ಸೊ ನಾನಿಲ್ಲಿ ಮಸಾಲೆಗೆ ಒಂದು ಚಿಕ್ಕ ಸೈಜ್ನ ಈರುಳ್ಳಿ, ಒಂದು ಎರಡು ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಬೀಜ, ಸ್ವಲ್ಪನೇ ಸ್ವಲ್ಪ ಹುಣಸೆ ಹುಳಿ, ಖಾರಕ್ಕೆ ಎರಡು ಬ್ಯಾಡ್ಗಿ ಮೆಣಸು, ಆಮೇಲೆ ಒಂದು ಸ್ಪೂನ್ ಜೀರಿಗೆಯನ್ನು ತಗೊಂಡಿದ್ದೇನೆ. ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ನುಣ್ಣಗೆ ರುಬ್ಕೊಳ್ಬೇಕು. ನಿಮಗಿಲ್ಲಿ ಖಾರ ಜಾಸ್ತಿ ಬೇಕಂತಂದರೆ ಬ್ಯಾಡ್ಗಿ ಮೆಣಸನ್ನು ಇನ್ನೂ ಸ್ವಲ್ಪ ಜಾಸ್ತಿಯಾಗಿ ಹಾಕ್ಕೊಳ್ಬೋದು. ಈಗ ಈ ಮಸಾಲೆಯನ್ನು ರುಬ್ಕೊಳ್ಳೋಣ. ನೋಡಿ, ಹೀಗೆ ಮಸಾಲೆಯನ್ನೆಲ್ಲ ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ಬೇಕು. ಇಷ್ಟಾದರೆ ಸಾಕು. ಇನ್ನೀಗ ಈ ಮಸಾಲೆಯನ್ನು ಅಕ್ಕಿ ಹಿಟ್ಟಿಗೆ ಸೇರಿಸಿಕೊಂಡು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮತ್ತು ಇನ್ನೊಂದು, ನಾನಿಲ್ಲಿ ಮಸಾಲೆಯನ್ನೆಲ್ಲ ಹಸಿಯಾಗಿ ಹಾಕ್ಕೊಂಡಿದ್ದೇನೆ, ಯಾವುದನ್ನು ಹುರ್ಕೊಳ್ಳಿಲ್ಲ. ನೀವಿಲ್ಲಿ ನೋಡ್ಬೋದು ಬ್ಯಾಡ್ಗಿ ಮೆಣಸಿನ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಸೊ ಇಷ್ಟಾದರೆ ನಮ್ಮ ಕೇಸರಿ ಬಣ್ಣದ ಪುಂಡಿಗಟ್ಟಿಗೆ ಹಿಟ್ಟು ರೆಡಿ ಆಗ್ತದೆ. ಇನ್ನು ಗ್ರೀನ್ ಕಲರ್ನ ಮಸಾಲೆಗೆ ನಾನಿಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪಾಲಕ್ ಸೊಪ್ಪು, ಸ್ವಲ್ಪ ಕರಿಬೇವಿನ ಸೊಪ್ಪು, ಹಾಗೆಯೇ ಒಂದು ಹಸಿಮೆಣಸಿನಕಾಯಿಯನ್ನು ತಗೊಂಡಿದ್ದೇನೆ. ಈಗ ಈ ಸೊಪ್ಪನ್ನೆಲ್ಲ ಮಿಕ್ಸಿ ಜಾರಿಗೆ ಹಾಕಿ ಇದನ್ನು ಕೂಡ ನುಣ್ಣಗೆ ರುಬ್ಕೊಂಡು ಬರ್ತೇನೆ.
ಮತ್ತು ಈ ಸೊಪ್ಪನ್ನು ಹಾಕೊಳ್ಳಿಕ್ಕೆ ಯಾವುದೇ ಮೆಷರ್ಮೆಂಟ್ ಅಂತೇಳೇನಿಲ್ಲ. ನಿಮಗೆ ಯಾವ ಸೊಪ್ಪಿನ ಫ್ಲೇವರ್ ಜಾಸ್ತಿ ಇಷ್ಟ ಆಗ್ತದೆ ಅದನ್ನು ಸ್ವಲ್ಪ ಜಾಸ್ತಿಯಾಗಿ ಹಾಕ್ಕೊಂಡು ಗ್ರೀನ್ ಕಲರ್ನ ಮಸಾಲೆಯನ್ನು ರುಬ್ಕೊಳ್ಬೋದು. ನೋಡಿ, ಈ ಸೊಪ್ಪೆಲ್ಲ ಒಳ್ಳೆ ಫೈನ್ ಪೇಸ್ಟ್ ಆಗಿದೆ. ಈಗ ಇದನ್ನು ಇನ್ನೊಂದು ಪಾತ್ರೆಯಲ್ಲಿರೋ ಅಕ್ಕಿ ಹಿಟ್ಟಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ನೀವಿಲ್ಲಿ ಒಂದು ವಿಷಯ ಗಮನಿಸಿರ್ಬೋದು, ನಾನು ಯಾವುದೇ ರೀತಿಯ ಫುಡ್ ಕಲರನ್ನು ಈ ರೆಸಿಪಿಯಲ್ಲಿ ಯೂಸ್ ಮಾಡ್ತಾ ಇಲ್ಲ. ಮನೆಯಲ್ಲಿ ಯಾವ ವಸ್ತು ನಮ್ಮ ಹತ್ರ ಇದೆ ಅದರಿಂದಲೇ ನಾನು ಈ ರೀತಿ ಕಲರ್ಫುಲ್ ಆಗಿರೋ ಹಿಟ್ಟನ್ನು ರೆಡಿ ಮಾಡ್ಕೊಂಡಿದ್ದೇನೆ. ಸೊ ನೋಡಿ, ಇಲ್ಲಿ ನಮ್ಮ ಹಸಿರು ಬಣ್ಣದ ಪುಂಡಿಗಟ್ಟಿ ಹಿಟ್ಟು ರೆಡಿಯಾಗಿದೆ. ಈಗ ನಮ್ಮ ಕಲರ್ಫುಲ್ ಪುಂಡಿಗಟ್ಟಿ ಮಾಡಲಿಕ್ಕೆ ಕೇಸರಿ ಬಣ್ಣ, ಹಸಿರು ಬಣ್ಣ ಮತ್ತು ಹಾಗೆಯೇ ಬಿಳಿ ಬಣ್ಣದ ಹಿಟ್ಟು ರೆಡಿಯಾಗಿದೆ. ಯಾವುದೇ ರೀತಿಯ ಫುಡ್ ಕಲರ್ ಯೂಸ್ ಮಾಡದೇ ಆರ್ಗ್ಯಾನಿಕ್ ಆಗಿ ಎಷ್ಟು ಕಲರ್ಫುಲ್ ಆಗಿ ಕಾಣ್ತಾ ಇದೆ ನೋಡಿ.
ಇನ್ನೀಗ ನೆಕ್ಸ್ಟ್ ಸ್ಟೆಪ್ಪು, ಈ ಮೂರು ಹಿಟ್ಟನ್ನು ಒಂದೊಂದಾಗಿಯೇ ಈ ಪ್ಯಾನ್ಗೆ ಹಾಕ್ಕೊಂಡು ಬೇಯಿಸ್ಕೊಳ್ಬೇಕು. ಇದು ನಾನಾಗ ಈರುಳ್ಳಿ ಒಗ್ಗರಣೆ ಹಾಕಿದ ಪ್ಯಾನು. ನಾನೀಗ ಇದಕ್ಕೇನೆ ಇನ್ನೂ ಒಂದು ಸ್ಪೂನ್ನಷ್ಟು ತೆಂಗಿನೆಣ್ಣೆಯನ್ನು ಹಾಕ್ಕೊಂಡು ಮೊದಲಿಗೆ ಬಿಳಿ ಬಣ್ಣದ ಹಿಟ್ಟನ್ನು ಬೇಯಿಸ್ಕೊಳ್ತೇನೆ. ನಾವು ಈ ರೀತಿ ಹಿಟ್ಟನ್ನು ಬಾಣಲೆಗೆ ಹಾಕಿ ಬೇಯಿಸ್ಕೊಳ್ಳೋದಕ್ಕೆ ಮಣ್ಣಿ ಮಾಜಿಸೋದು ಅಂತ ಹೇಳ್ತೇವೆ. ಹೀಗೆ ಎಣ್ಣೆ ಹಾಕಿ ಮಣ್ಣಿ ಮಾಜಿಸೋದ್ರಿಂದ ಹಿಟ್ಟು ಪ್ಯಾನ್ಗೆ ಅಂಟ್ಕೊಳ್ಳೋದಿಲ್ಲ ಮತ್ತು ಹಿಟ್ಟು ಗಟ್ಟಿಯಾಗ್ತಾ ಇದ್ದ ಹಾಗೆ ನೀಟಾಗಿ ತಳ ಬಿಡ್ಕೊಂಡು ಬರ್ತದೆ. ಆದರೆ ಇದನ್ನು ಮೀಡಿಯಂ ಫ್ಲೇಮಲ್ಲೇ ಸ್ವಲ್ಪನೂ ಕೈ ಬಿಡದೆ ಮಗ್ಚ್ತಾ ಇರಬೇಕು. ಸ್ವಲ್ಪ ಹೊತ್ತಿಗೆಲ್ಲ ಈ ಹಿಟ್ಟು ಗಟ್ಟಿಯಾಗ್ತದೆ. ಮತ್ತು ನಾವು ಹೀಗೆ ಹಿಟ್ಟನ್ನು ಮಣ್ಣಿ ಮಾಜಿಸೋದ್ರಿಂದ ಅಕ್ಕಿಯನ್ನು ರುಬ್ಕೊಳ್ಳುವಾಗ ನಾವು ಸ್ವಲ್ಪ ನೀರನ್ನು ಜಾಸ್ತಿಯಾಗಿ ಹಾಕ್ಕೊಂಡ್ರೂ ತೊಂದರೆ ಏನಿಲ್ಲ. ನೋಡಿ, ಈಗ ಇದು ಗಟ್ಟಿಯಾಗ್ತಾ ಇದೆ ಮತ್ತು ತಳ ಕೂಡ ಬಿಟ್ಕೊಂಡು ಬರ್ತಾ ಇದೆ. ಇದು ಸಾಧಾರಣ ಸ್ವಲ್ಪ ಉಂಡೆ ಕಟ್ಟುವ ಹದಕ್ಕೆ ಬರಬೇಕು. ನೋಡಿ, ಇದು ಆಗಿದೆ. ಈಗ ಗ್ಯಾಸನ್ನು ಆಫ್ ಮಾಡಿಕೊಂಡು ಇದನ್ನೊಂದು ಪ್ಲೇಟಿಗೆ ಹಾಕ್ಕೊಳ್ತೇನೆ. ನಂತರ ಅದೇ ಪ್ಯಾನ್ಗೆ ಇನ್ನೊಂದು ಸ್ಪೂನ್ ಎಣ್ಣೆ ಹಾಕಿ ಕೇಸರಿ ಬಣ್ಣದ ಹಿಟ್ಟನ್ನು ನಾನೀಗ ಮಣ್ಣಿ ಮಾಜಿಸ್ಕೊಳ್ತೇನೆ.
ನೋಡಿ, ಇಲ್ಲಿ ಈ ಹಿಟ್ಟು ಕೂಡ ಗಟ್ಟಿಯಾಗ್ತಾ ಬಂದಿದೆ. ಈಗ ಗ್ಯಾಸನ್ನು ಆಫ್ ಮಾಡಿಕೊಂಡು ಇದನ್ನು ಕೂಡ ನಾನು ಒಂದು ಪ್ಲೇಟಿಗೆ ಹಾಕ್ಕೊಳ್ತೇನೆ. ನಂತರ ಮತ್ತೆ ಅದೇ ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕಿ ಹಸಿರು ಬಣ್ಣದ ಹಿಟ್ಟನ್ನು ಹಾಕ್ಕೊಂಡು ಮಣ್ಣಿ ಮಾಜಿಸ್ಕೊಳ್ತೇನೆ. ಈ ಹಿಟ್ಟು ಗಟ್ಟಿಯಾಗಿ ಉಂಡೆ ಕಟ್ಕೊಳ್ಳುವ ಹದಕ್ಕೆ ಬರುವಾಗ ಗ್ಯಾಸನ್ನು ಆಫ್ ಮಾಡಿಕೊಂಡು ಪ್ಲೇಟ್ಗೆ ಹಾಕ್ಕೊಳ್ತಿದ್ದೇನೆ. ಇಷ್ಟಾದ ನಂತರ ನೆಕ್ಸ್ಟ್ ಇನ್ನು ಈ ಹಿಟ್ಟನ್ನೆಲ್ಲ ಒಂದೊಂದಾಗಿ ಉಂಡೆ ಕಟ್ಕೊಳ್ಬೇಕು. ನೋಡಿ, ಹೀಗೆ ಸಾಧಾರಣ ಮೀಡಿಯಂ ಸೈಜ್ನ ಉಂಡೆಯನ್ನು ಕಟ್ಕೊಂಡು ಮಿಡ್ಲಲ್ಲಿ ಒಂದು ತೂತನ್ನು ಮಾಡ್ಕೊಳ್ಬೇಕು. ಪುಂಡಿಗಟ್ಟಿಯನ್ನು ಮಾಡುವಾಗ ಮಧ್ಯದಲ್ಲಿ ಒಂದು ತೂತನ್ನು ಮಾಡೋದು ಕ್ರಮ. ಯಾಕಂದರೆ ಅಕ್ಕಿ ಹಿಟ್ಟನ್ನು ಹಾಗೆಯೇ ಉಂಡೆ ಕಟ್ಟಿ ಇಡಬಾರ್ದು, ಅದು ಒಳ್ಳೆಯದಲ್ಲ ಅಂತ ಹೇಳ್ತಾರೆ. ಹಾಗಾಗಿ ನಾನೀಗ ಇಲ್ಲಿ ಮೂರು ಕಲರ್ನ ಹಿಟ್ಟನ್ನು ಇದೇ ರೀತಿಯಾಗಿ ಉಂಡೆ ಕಟ್ಕೊಳ್ತಿದ್ದೇನೆ. ನೋಡಿ, ಇಲ್ಲಿ ನಾನು ತಗೊಂಡಿರುವ ಎರಡು ಕಪ್ ಅಕ್ಕಿಯಲ್ಲಿ ಮೀಡಿಯಂ ಸೈಜ್ನ ಹನ್ನೆರಡು ಪುಂಡಿಗಟ್ಟಿಯನ್ನು ರೆಡಿ ಮಾಡ್ಕೊಳ್ಬೋದು. ನೆಕ್ಸ್ಟ್ ಇನ್ನು ಇದನ್ನು ಇಡ್ಲಿ ಪಾತ್ರೆಯಲ್ಲಿಟ್ಟು ಹಬೆಯಲ್ಲಿ ಬೇಯಿಸ್ಕೊಳ್ಬೇಕು. ನಾನಿಲ್ಲಿ ಇಡ್ಲಿ ಪಾತ್ರೆಗೆ ಸ್ವಲ್ಪ ನೀರು ಹಾಕಿ ನೀರನ್ನು ಕುದಿಲಿಕ್ಕೆ ಮೊದಲೇ ಇಟ್ಟಿದ್ದೆ. ಈಗ ಈ ನೀರು ಕೂಡ ಕುದೀತಾ ಇದೆ. ಸೊ ನಾನೀಗ ರೆಡಿ ಮಾಡ್ಕೊಂಡಿರೋ ಉಂಡೆಗಳನ್ನೆಲ್ಲ ಇದರೊಳಗೆ ಇಟ್ಕೊಳ್ತೇನೆ. ಈ ತಿಂಡಿ ಮಾಡಲಿಕ್ಕೆ ತುಂಬ ಸುಲಭ. ನಾನಿಲ್ಲಿ ಮೂರು ಕಲರಲ್ಲಿ ಈ ಪುಂಡಿಗಟ್ಟಿಯನ್ನು ರೆಡಿ ಮಾಡ್ಕೊಂಡಿರೋದ್ರಿಂದ ಇದನ್ನು ಮಾಡಲಿಕ್ಕೆ ಸ್ವಲ್ಪ ಟೈಮ್ ಬೇಕಾಯಿತು. ಆದರೆ ನೀವು ಬರೀ ಪ್ಲೈನ್ ಪುಂಡಿ ಮಾಡೋದಾದರೆ ಇಷ್ಟು ಟೈಮ್ ಬೇಕಾಗಿಲ್ಲ. ನೀವು ಅಕ್ಕಿಯನ್ನು ಹಿಂದಿನ ದಿನ ರಾತ್ರಿ ನೆನೆಸಿಟ್ಕೊಂಡ್ರೆ ಬೆಳಗ್ಗೆದ್ದು ಅಕ್ಕಿಯನ್ನು ರುಬ್ಕೊಂಡು ಪ್ಲೇನ್ ಪುಂಡಿಗಟ್ಟಿಯನ್ನು ಸ್ವಲ್ಪ ಹೊತ್ತಲ್ಲೇ ರೆಡಿ ಮಾಡ್ಕೊಳ್ಬೋದು. ಇದನ್ನು ಮಂಗಳೂರು ಉಡುಪಿ ಕಡೆ ಹೆಚ್ಚಾಗಿ ಬೆಳಗಿನ ತಿಂಡಿಗೆ ಮಾಡ್ತಾರೆ. ನೋಡಿ, ಹೀಗೆ ಎಲ್ಲ ಉಂಡೆಗಳನ್ನು ಇಟ್ಕೊಂಡ ನಂತರ ಮುಚ್ಚಳ ಮುಚ್ಚಿ ಹದಿನೈದರಿಂದ ಇಪ್ಪತ್ತು ನಿಮಿಷ ಬೇಯಿಸ್ಕೊಳ್ಬೇಕು. ಈಗ ಇದನ್ನು ಬೇಯಲಿಕ್ಕೆ ಇಟ್ಟು ಇಪ್ಪತ್ತು ನಿಮಿಷ ಆಗಿದೆ. ನಾವು ಹಿಟ್ಟನ್ನು ಮೊದಲೇ ಮಣ್ಣಿ ಮಾಜಿಸಿ ಬೇಯಿಸ್ಕೊಂಡಿರೋದ್ರಿಂದ ಇದು ಬೇಯಲಿಕ್ಕೆ ತುಂಬ ಹೊತ್ತು ಬೇಡ, ತುಂಬ ಬೇಗನೆ ಬೆಂದುಬಿಡ್ತದೆ. ನೋಡಿ, ಈಗ ಇದು ಬೆಂದಿದೆ. ಈಗ ಗ್ಯಾಸನ್ನು ಆಫ್ ಮಾಡಿಕೊಂಡು ಒಂದು ಸರ್ವಿಂಗ್ ಪ್ಲೇಟಿಗೆ ಹಾಕ್ಕೊಳ್ತೇನೆ. ಇದು ಬಿಸಿಯಾಗಿರುವಾಗಲೇ ಈ ತೂತಿನೊಳಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತೆಂಗಿನಕಾಯಿ ಚಟ್ನಿ ಇಲ್ಲಾಂದರೆ ಈರುಳ್ಳಿ ಬೆಳ್ಳುಳ್ಳಿ ಚಟ್ನಿ ಜೊತೆ ತಿನ್ನಲಿಕ್ಕೆ ತುಂಬ ರುಚಿಯಾಗಿರ್ತದೆ. ಕೇಸರಿ ಮತ್ತು ಹಸಿರು ಬಣ್ಣದ ಪುಂಡಿಗಟ್ಟಿಗೆ ಮಸಾಲೆ ರುಬ್ಬಿ ಹಾಕಿರೋದ್ರಿಂದ ಇದಕ್ಕೆ ಯಾವ ಚಟ್ನಿ ಕೂಡ ಬೇಕಾಗಿಲ್ಲ, ಹಾಗೆಯೇ ತುಪ್ಪ ಹಾಕ್ಕೊಂಡು ತಿನ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಕೇಸರಿ ಬಿಳಿ ಹಸಿರು ಬಣ್ಣದ ಪುಂಡಿಗಟ್ಟಿಯನ್ನು ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತೇಳಿ.
ಈ ಬರುವ ಗಣರಾಜ್ಯೋತ್ಸವಕ್ಕೆ ಹಾಗೆಯೇ ಸ್ವಾತಂತ್ರ್ಯ ದಿನಾಚರಣೆಗೆ ಈ ರೆಸಿಪಿಯನ್ನು ಟ್ರೈ ಮಾಡಿ ನೋಡಿ. ಹಾಗೆಯೇ ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆಗಳನ್ನು ಕಮೆಂಟಲ್ಲಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೆ ಧನ್ಯವಾದಗಳು.